ನಮಸ್ಕಾರ ಗೆಳೆಯರೇ, ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ಅಡುಕುತಾಣಗಳನ್ನಷ್ಟೇ ಲಾಕ್ ಮಾಡಿ ಅದರ ಮೇಲೆ ಭಾರತೀಯ ವಾಯುಪಡೆ ದಾಳಿ ನಡೆಸಿತ್ತು. ಹಾಗೆಯೇ ನೀವೆಲ್ಲರೂ ಮೀಡಿಯಾಗಳ ಮೂಲಕ ಆಪರೇಷನ್ ಸಿಂಧೂರ್ ಬಗ್ಗೆ ಬಹಳಷ್ಟು ತಿಳ್ಕೊಂಡಿರಬಹುದು. ಆದರೆ ಇವತ್ತು ನಾವಿಲ್ಲಿ ಈ ಸಂಪೂರ್ಣ ಕಾರ್ಯಾಚರಣೆಯಲ್ಲಿ ಬಳಸಲಾದ ಭಾರತದ ಆ ಶಸ್ತ್ರಾಸ್ತ್ರಗಳ ಬಗ್ಗೆ ಮಾತಾಡೋಣ. ಭಾರತದ ಈ ಎಲ್ಲ ಶಸ್ತ್ರಾಸ್ತ್ರಗಳ ಮುಂದೆ ಪಾಕಿಸ್ತಾನದ ಎಲ್ಲ ಸಿದ್ಧತೆಗಳು ಮಣ್ಣು ಮುಕ್ಕಿವೆ. ಹಾಗೂ ಯಾವ ಮೇಡ್ ಇನ್ ಚೈನಾ ಮಿಸೈಲ್ ಡಿಫೆನ್ಸ್ನ ಮೇಲೆ ಈ ಪಾಕಿಸ್ತಾನ ಹಾರಾಡ್ತಾ ಇತ್ತು, ಆ ಎಲ್ಲ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳು ಈಗ ಠುಸ್ಸಾಗಿವೆ. ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದೆ. ಆದರೆ ಇಲ್ಲಿ ಚೀನಾದ ಶಸ್ತ್ರಾಸ್ತ್ರಗಳ ಮರ್ಯಾದೆ ಹೋಗಿದ್ದು ಸೋಷಿಯಲ್ ಮೀಡಿಯಾಗಳಲ್ಲಿ ಏನ್ ಹೇಳಲಾಗ್ತಾ ಇದೆ ಅಂದ್ರೆ, ಭಾರತೀಯ ವಾಯುಪಡೆಯು 1:05ಕ್ಕೆ ಅಟ್ಯಾಕ್ ಮಾಡಿದಾಗ ಆಗ ಮಧ್ಯರಾತ್ರಿ ಆಗಿದ್ರಿಂದ ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮು ಗಾಢ ನಿದ್ದೆಯಲ್ಲಿ ಇತ್ತು ಅಂತ ಅಪಹಾಸ್ಯ ಮಾಡಲಾಗ್ತಾ ಇದೆ. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಭಾರತೀಯ ವಾಯುಪಡೆ ಉಪಯೋಗಿಸಿರುವ ಎರಡು ದೊಡ್ಡ ಶಸ್ತ್ರಾಸ್ತ್ರಗಳ ಹೆಸರು ಸ್ಕಾಲ್ಪ್ ಮಿಸೈಲ್ ಮತ್ತು ಹ್ಯಾಮರ್ ಮಿಸೈಲ್ ಆಗಿದೆ. ಸ್ಕಾಲ್ಪ್ ಮಿಸೈಲ್ ಒಂದು ಸ್ಟೆಲ್ತ್ ಕ್ರೂಸ್ ಮಿಸೈಲ್ ಆಗಿದ್ದು, ಹ್ಯಾಮರ್ ಒಂದು ಸ್ಮಾರ್ಟ್ ಗೈಡೆಡ್ ಬಾಂಬ್ ಆಗಿದೆ. ಹಾಗೂ ಎರಡೂ ಶಸ್ತ್ರಾಸ್ತ್ರಗಳು ಫ್ರಾನ್ಸ್ನ ಶಸ್ತ್ರಾಸ್ತ್ರಗಳಾಗಿವೆ. ಭಾರತವು ಸ್ಕಾಲ್ಪ್ ಕ್ರೂಸ್ ಮಿಸೈಲ್ ಒಂದಿಗೆ ದೂರದ ಗುರಿಯ ಮೇಲೆ ದಾಳಿ ಮಾಡಿದ್ದು, ಕಡಿಮೆ ರೇಂಜ್ನ ಗುರಿಗಾಗಿ ಹ್ಯಾಮರ್ನಂತಹ ಸ್ಮಾರ್ಟ್ ಗೈಡೆಡ್ ಬಾಂಬುಗಳನ್ನ ಬಳಸಲಾಯಿತು. ಯಾಕಂದ್ರೆ ಸ್ಕಾಲ್ಪ್ ಮಿಸೈಲ್ನ ರೇಂಜು 500 ಕಿಲೋಮೀಟರ್ ಆಗಿದ್ರೆ, ಈ ಕಡೆ ಹ್ಯಾಮರ್ ಸ್ಮಾರ್ಟ್ ಗೈಡೆಡ್ ಬಾಂಬ್ನ ರೇಂಜು ಸುಮಾರು 70 ಕಿಲೋಮೀಟರ್ದಾಗಿದೆ. ಹಾಗೆ ನೋಡೋದಾದ್ರೆ ನಮ್ಮ ಹತ್ತಿರ ಹಲವು ರೀತಿಯ ಹ್ಯಾಮರ್ಗಳು ಲಭ್ಯವಿದೆ. ಅದರಲ್ಲಿ ಎಲ್ಲಕ್ಕಿಂತ ಚಿಕ್ಕ ಹ್ಯಾಮರ್ 250 ಕೆಜಿ ತೂಕದಾಗಿದ್ದು, ದೊಡ್ಡ ಹ್ಯಾಮರ್ ಸುಮಾರು 1000 ಕೆಜಿ ತೂಕದಾಗಿದೆ. ಈಗ ನೀವು ಹೀಗೆ ಅಂದ್ಕೊಳ್ಳಿ, ಒಂದ್ ವೇಳೆ ಭಾರತವು 250 ಕಿಲೋಗ್ರಾಂ ಹ್ಯಾಮರ್ ಗೈಡೆಡ್ ಬಾಂಬ್ ಅನ್ನ ಬಳಸಿದ್ರು ಕೂಡ ಆಗ್ಲೂ ದೊಡ್ಡ ದೊಡ್ಡ ಕಟ್ಟಡ ಅಥವಾ ದೊಡ್ಡ ಬಂಕರ್ ನಾಶವಾಗುವುದು ಖಚಿತ. ಆದಾಗ್ಯೂ ಭಾರತದ ಟಾರ್ಗೆಟು ಕೇವಲ ಪಾಕಿಸ್ತಾನಿ ಭಯೋತ್ಪಾದಕರು ಅಷ್ಟೇ ಆಗಿದ್ದು, ಈ ಪಾಕಿಸ್ತಾನಿ ಸಾಮಾನ್ಯ ಜನರಿಗೆ ಹಾನಿಯಾಗದಂತೆ ನೋಡಿಕೊಳ್ಳುವುದಾಗಿದೆ. ಸೊ ಅದಕ್ಕಾಗಿ ಭಾರತವು ಪಿನ್ ಪಾಯಿಂಟ್ ಅಟ್ಯಾಕ್ ಸಣ್ಣ ಆಯುಧಗಳನ್ನ ಅಷ್ಟೇ ಆಯ್ಕೆ ಮಾಡಿತ್ತು. ಹ್ಯಾಮರ್ ನಂತರ ಭಾರತವು ಸ್ಕಾಲ್ಪ್ ಮಿಸೈಲ್ ಅನ್ನು ಕೂಡ ಬಳಸಿತ್ತು. ಹಾಗೇನೆ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಗೆಳೆಯರೆ, ಫ್ರಾನ್ಸ್ನ ಸ್ಕಾಲ್ಪ್ ಮಿಸೈಲ್ ಮತ್ತು ಬ್ರಿಟನ್ನ ಸ್ಟಾರ್ಮ್ ಶಾಡೋ ಇವೆರಡು ಒಂದೇ ಮಿಸೈಲ್ ಆಗಿದ್ದು, ಅವುಗಳ ಹೆಸರುಗಳು ಮಾತ್ರ ಬೇರೆ ಬೇರೆಯಾಗಿವೆ. ಆದಾಗ್ಯೂ ನಂತರ ಫ್ರಾನ್ಸ್ ತನ್ನ ಅವಶ್ಯಕತೆಗೆ ಅನುಗುಣವಾಗಿ ಸ್ಕಾಲ್ಪ್ ಮಿಸೈಲ್ ಅನ್ನ ತಾಂತ್ರಿಕವಾಗಿ ಇನ್ನೂ ಹೆಚ್ಚು ಸ್ಟೆಲ್ತ್ ಮಿಸೈಲ್ನಾಗಿ ಮಾಡಿತ್ತು. ಹಾಗೂ ಕೆಲವು ನಿಖರವಾದ ದಾಳಿಯ ಉದ್ದೇಶಕ್ಕಾಗಿ ಸ್ಕಾಲ್ಪ್ ಮಿಸೈಲ್ನ ಸೀಕರ್ ಮತ್ತು ಗೈಡೆಡ್ ತಂತ್ರಜ್ಞಾನವನ್ನು ಕೂಡ ಬದಲಾಯಿಸಲಾಗಿದೆ. ಇದರಿಂದಾಗಿ ಸ್ಕಾಲ್ಪ್ ಮತ್ತು ಸ್ಟಾರ್ಮ್ ಶಾಡೋ ಒಂದೇ ತಂತ್ರಜ್ಞಾನವನ್ನು ಆಧರಿಸಿದ್ರೂ ಫ್ರಾನ್ಸ್ನ ಸ್ಕಾಲ್ಪ್ ಮಿಸೈಲ್ ಹೆಚ್ಚು ಸ್ಟೆಲ್ತ್ ಮತ್ತು ನಿಖರವಾದ ಮಿಸೈಲ್ ಆಗಿದೆ. ಹಾಗೆಯೇ ಈಗ ಈ ಚೀನಾಗೆ ಇದು ಬಹಳ ಕೆಟ್ಟ ಸುದ್ದಿ ಆಗಿದೆ. ಯಾಕಂದ್ರೆ ಈ ಪಾಕಿಸ್ತಾನದ ಮಿಸೈಲ್ ಡಿಫೆನ್ಸು ಸಂಪೂರ್ಣವಾಗಿ ಚೀನಾದಲ್ಲಿ ತಯಾರಿಸಲ್ಪಟ್ಟಿರುವಂತಹದ್ದಾಗಿದೆ. ಹಾಗೂ ಚೀನಾದ ಯಾವುದೇ ಮಿಸೈಲ್ ಡಿಫೆನ್ಸ್ಗಳು ಭಾರತದ ಸ್ಕಾಲ್ಪ್ ಮಿಸೈಲ್ ಅಥವಾ ಹ್ಯಾಮರ್ ಅನ್ನ ತಡೆಯೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಇದರಿಂದ ಸಾಬೀತಾಗಿದೆ. ಹಾಗೂ ಈಗ ಈ ಚೀನಾ ಕಾಪಿ ಪೇಸ್ಟ್ ಶಸ್ತ್ರಾಸ್ತ್ರಗಳು ಮತ್ತು ಯುದ್ಧದಲ್ಲಿ ಸಾಬೀತಾದ ಶಸ್ತ್ರಾಸ್ತ್ರಗಳ ನಡುವಿನ ವ್ಯತ್ಯಾಸವೇನು ಅನ್ನೋದರ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಯಾಕಂದ್ರೆ ಈ ಚೀನಾದ ಕಾಪಿ ಪೇಸ್ಟ್ ಮಿಸೈಲ್ ಡಿಫೆನ್ಸ್ ಇರಾನ್ನ ಮಿಸೈಲ್ ಡಿಫೆನ್ಸ್ಗಿಂತಲೂ ಕೆಟ್ಟದಾಗಿದೆ ಅನ್ನೋದು ಸಾಬೀತಾಗಿದೆ. ಸೊ ಗೆಳೆಯರೇ, ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.